ಕಬಳಿಕೆ ವಿರೋಧಿಸಿ ಜನಜಾಗೃತಿ ಹೋರಾಟದ ಈ ಒಂದು ಭವ್ಯವಾದ ಆಂದೋಲನದ ನೇತೃತ್ವವನ್ನುಕೊಂಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಮೇಶಣ್ಣ ಜಾರಕಿಹೊಳಿ ಭಾಷಣ ಬೆಳಗಾವಿ ಪಟ್ಟಣದ ಎಲ್ಲ ದೇವಾಣ ದೇವರಿಗೆ ಶ್ರೀ ಶ್ರೀಷ್ಟ ನಮಸ್ಕಾರ ಮಾಡುತ್ತಾ ವೇದಿಕೆ ಮೇಲೆ ಆಶೀರ್ವಾದ ಸನ್ಮಾನ್ಯ ಶ್ರೀ ಇವಫ್ ಹೊರತ್ತೆ ಮುಂಚೂಣಿಯಲ್ಲಿ ಅದನ್ನು ಮೊದಲೇ ಪಾರಂಭ ಮಾಡಿದಂಥ ಸನ್ಮಾನಶ್ರೀ ಶ್ರೀ ಬಸವನಪ್ಪ ಪಾಟೀಲ್ ಅತ್ತಣ್ಣ ಸಾಹೇಬ್ರೆ ಹಾಗೂ ನಮ್ಮ ಹಿಂದಿನ ಮಂತ್ರಿಗಳಾದಂಥ ಅರವಿಂದ್ ನಿಂಬಾಳಿ ಅವರೇ ಮಾಜಿ ಸಂಸದಂಥ ಪ್ರತಾಪ್ ಸಿಂಹ ಅವರೇ ಹಾಗೂ ಕುಮಾರ್ ಬಂಗಾರಪ್ಪನವ್ರೆ ಹಾಗೂ ರಾಯಚೂರಿನ ಮಾಜಿ ಸಂಸದಂಥ ಬಿ ವಿ ನಾಯಕ್ ಅವರೇ ಶ್ರೀಮಂತ ಪಾಟೀಲ್ ಅವರೇ ಮಹೇಶ್ ಕುಮಟಳ್ಳವ್ರೆ ಎನ್ ಆರ್ ಸಂತೋಷ್ ಅವರೇ ಬಿರಾದರ್ ರವಿ ಬಿರಾದರ್ ಅವರೇ ಇನ್ನೂ ಅನೇಕ ಹಿರಿಯ ಪ್ರಮುಖ ನಾಯಕರೇ ಹಾಗೂ ಭಾರತೀಯ ಜನತಾ ಪಕ್ಷದ ಎಲ್ಲ ಹಿರಿಯ ನಾಯಕರೇ ಹಾಗೂ ಬೆಳಗಾವ್ ಜಿಲ್ಲೆಯಿಂದ ಸುತ್ತಮುತ್ತ ಬಂದಂಥ ಎಲ್ಲ ರೈತ ಬಾಂಧವರೇ ಅಣ್ಣ ತಮ್ಮಂದ್ರೆ ಹಾಗೂ ಪತ್ರಕ ಮಿತ್ರರು ಈಗಾಗಲೇ ಇಪ್ಪತ್ತೈದನೇ ತಾರೀಕಿಂದ ಪರ ಮಾಡಿ ಮೊದಲೇ ಹಂತದ ಇವತ್ತು ಒಂದನೇ ತಾರೀಕು ಮೊದಲೇ ಹಂತ ಇವತ್ತು ಮುಕ್ತ ಆಗ್ತದೆ ಅತಿ ಶೀಘ್ರದಲ್ಲಿ ನಾಳೆ ಡೆಲ್ಲಿಗೆ ಹೋಗಿ ಡೆಲ್ಲಿ ಮುಂದಿನ ಎರಡನೇ ಹಂತ ಇಲ್ಲಿಂದ ಆಗೋದು ಅತಿ ಶೀಘ್ರದಲ್ಲಿ ನಾವು ದಿನಾಂಕ ಮತ್ತು ಜಾಗ ಅತಿ ಶೀಘ್ರ ನಾಳೆ ನಾಡದಲ್ಲಿ ಎರಡು ದಿವಸದಲ್ಲಿ ಎರಡನೇ ಹಂತದ ಸ್ಥಳ ಮತ್ತು ಅಲ್ಲಿಂದ ಎಲ್ಲ ಮುಖ್ಯ ಯಾರ ಪರ ಅಲ್ಲಿಂದ ಮಾಡಬೇಕನ್ನೋಂಥ ವಿಷಯವನ್ನು ಅತಿ ಶೀಘ್ರ ನಾಳೆ ನಾಡದಲ್ಲಿ ಪ್ರಕಟ ಮಾಡ್ತೇವೆ ಈಗ ವಿಶೇಷವಾಗಿ ಬಿದರ್ ಮತ್ತು ಗುಲ್ಬರ್ಗ ಯಾದಗಿರಿ ರಾಯಚೂರು ಇವತ್ತು ಬೆಳಗಾವಿ ಇಲ್ಲಿ ನೋಡಿದರೆ ಭಾಳಷ್ಟು ಅನಾಹುತ ಆಗುವಂಥ ಮುಂದಿನ ಧೋರಣೆ ನಮ್ಮ ಕಂಡು ಬಂದಿದೆ ಬರೀ ವಫ್ ವಾಫ್ ನಾವು ಭಾಳಷ್ಟು ಐವತ್ನಾಲ್ಕನೇ ವಿಷದಿಂದ ನೇರೂವರು ಪ್ರಧಾನಮಂತ್ರಿ ಇದ್ದಾಗಿಂದ ನಾವು ನೋಡ್ಕೋತು ಬಂದಿದ್ದೇವೆ ನಾವು ಸತತ ಐದು ಬಾರಿ ಶಾಸಕ ಇದ್ದು ಈ ಎರಡು ಬಾರಿ ಈ ಬಿ ಜೆ ಪಿಯಲ್ಲಿ ಶಾಸಕ ಏಳು ಬಾರಿ ಶಾಸಕ ಆಗಿ ನಂಬಿಕಿದ್ದು ಮೊದಲಾಗಿ ಕುಮಾರಂಗ ಬಂಗಾರ ಅಥವಾ ಹತ್ನಾಲ್ ಮೊದಲಿಂದ ಇದ್ದು ವಫ್ ಬಗ್ಗೆ ಎಷ್ಟು ಕೆಟ್ಟ ಕರಾಳ ಕಾಣುವಂಥದ್ದು ನಮ್ಗೆ ಗೊತ್ತಿರಲಿಲ್ಲ ಯಾಕಂದ್ರೆ ಅವ್ರಿಗೆ ಕ ಒಫ್ ಆದರೆ ನಾವು ಒಂದು ಮುಸಲ್ಮಾನ ಒಂದು ಸಮಾಜದ ಏಳಿಗೆಗಾಗಿ ಇರಬೇಕು ಒಪ್ ಇರಬೇಕಾದ್ರೆ ನಮ್ಮ ತಲೆಯಲ್ಲಿತ್ತು ಯಾವಾಗಪ್ಪ ನಮ್ಮ ಎತ್ತರ ಮೊದಲು ಪ್ರಾರಂಭ ಮಾಡಿದ್ರು ಆ ಅನಾಹುತ ಬಗ್ಗೆ ಬಿಜಾಪುರದಲ್ಲಿ ಪ್ರಾರಂಭ ಮಾಡಿದ್ರು ನಾವು ಹಂತ ಹಂತವಾಗಿ ನಮಗೆಲ್ಲ ವಿಷಯ ಗೊತ್ತಂತ ಭಾಳ ಅನಾಹುತ ಭಾಳ ಮುಂದಿನದಲ್ಲಿ ನಮ್ಮ ಭಾರತದ ದೇಶಕ್ಕೆ ವಿಶೇಷ ಹಿಂದೂ ಧರ್ಮಕ್ಕೆ ಹಿಂದೂ ಮಠ ಮಂದಿರಿಗೆ ರೈತರ ಭೂಮಿಗೆ ಇದು ಭಾಳ ಕರಾಳವುದ ಕಾಣಿರುವುದರಿಂದ ಇದು ಸಂಪೂರ್ಣವಾಗಿ ಭಾರತದ ತೊಲಗಬೇಕನ್ನುವಂಥ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈಗಾಗಲೇ ಈ ಸದ ಸಂಸ್ಥಾದಲ್ಲಿ ಮಣ್ಣೆ ಮಂಡನೆ ಮಾಡಿದ್ದಾರೆ ಈಗ ಮಂಡನೆ ಮಾಡಿ ಬಹುಶಃ ನಮಗೆ ತಿಳಿದ ಮಟ್ಟಿಗೆ ಈ ಸಭೆಯಿಂದ ಆಕತೆ ತಿದ್ದುದು ಆದರೆ ಮುಂದಿನ ಇನ್ನೊಂದು ಎರಡರಿಂದ ಮೂರು ತಿಂಗಳ ಬಜೆಟ್ ಸೆಷನ್ವರೆಗೆ ಅಧ್ಯಯನ ಮಾಡಿ ನಮ್ಮ ದೇಶದಲ್ಲಿ ಈ ವಕ್ಸದಿಂದ ಎಟ್ಟು ಅನ್ಯಾಯ ಆಗಿತ್ತು ಅನ್ನುವಂಥ ಪೂರ್ಣ ಅಧ್ಯಯನ ಆಗ್ಬೇಕು ಅಂತ ಮುಂದೆ ಹಾಕಿದ್ದಾರೆ ಇದು ಒಂದು ಪಕ್ಷಾತೀತ ಜಾತ್ಯಾತೀತ ಹೋರಾಟದೆ ವಿಶೇಷವಾಗಿ ವಫ್ ಹೋರಾಟ ಮುಸಲ್ಮಾನ್ ಇರೋದು ಅಂತ ಬಿಂಬಿಸಿ ಪ್ರಯತ್ನ ಮಾಡ್ತಾರೆ ಕೆಲವು ಜನ ಇದು ಜ ನೀವು ನೋಡಿರ್ಬೋದು ಮುಸಲ್ಮಾನ ಹೊಲಗಳು ಸಹಿತ ಮುಸಲ್ಮಾನ್ ಅಂಗಡಿಗಳು ಸಹಿತ ಅವ್ರ ವಫ್ ಕಂಬಳಿಕೆ ಮಾಡಿಕೊಂಡು ಒಂದು ವಫ್ದಿಂದ ಮಾಪಿ ಆಗಿದೆ ಅದು ನಮ್ಮ ವಫ್ ಆಸ್ತಿ ಅನ್ನೋದು ತೊಗೊಳೋದು ಉದಾಹರಣೆ ಬೆಂಗಳೂರು ಅಂತ ಪಟ್ಟಣದಲ್ಲಿ ಮುಂಬೈ ಅಂತ ಪಟ್ಟಣದಲ್ಲಿ ಪುಣಾದಲ್ಲಿ ದಿಲ್ಲಿಯಲ್ಲಿ ಜೈಪುರದಲ್ಲಿ ವಾಪ್ ಮುಖಾಂತರ ಭೂಮಿ ನಮ್ಮ ತೊಗೊಳ್ದು ಅದು ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ನಿಗದಿ ಮಾಡೋದು ಅದು ಸಾವಿರಾರು ಕೋಟಿ ಗಳಿಸಿ ಒಂದೇದು ಒಂದು ಕೆಲವೊಂದು ಜನ ಮುಸಲ್ಮಾನ ಲೀಡ್ರ್ ಮಾತ್ರ ಅದನ್ನು ಗೊಡ್ರ ಮುಸಲ್ಮಾನ್ರ ಭೂಮಿಗೋಸಕ್ಕೆ ತಿಂದಾರ ಹಿಂದೂಗಳ ಮಠ ಮಂದಿರ ತಿಂದಾರ ಒಂದು ವ್ಯವಸ್ಥಿತದ ಮಾಪಿ ಇರೋದು ಮಾಪಿ ಇರೋದ್ರಿಂದ ಸಂಪೂರ್ಣವಾಗಿ ಇನ್ನು ತೆಗೆದು ರಾಜ್ಯಕ್ಕೆ ಮತ್ತು ಇದು ಬರೀ ಬಾ ಕರ್ನಾಟಕದ ಬರುತ್ತೆ ಒಂದು ಕೆಲವೊಂದು ಭಾ ಭಾಗದಲ್ಲಿ ಮಾತ್ರ ಇದು ಹೋರಾಟ ಇದು ಒಪ್ನ ಅನ್ಯಾಯ ತಗೋಬಾರೀ ಕಾಶ್ಮೀರ ಕನ್ಯಾಕುಮಾರಿ ಅವರಿಗೆ ಕಚ್ ಹಿಡಿದು ಕಲ್ಕತ್ತಾವಿಗೆ ಇಡೀ ದೇಶದ ಮೂಲೆ ಮೂಲೆಗೆ ಒಪ್ಪಿ ಒಪ್ಪ ಒಪ್ಪ ನಮ್ಮ ಹಿಂದೂ ಜನಾಂಗ ಮತ್ತು ಸನಾತನ ಧರ್ಮಕ್ಕೆ ಮಠ ಮಂದಿರಿಗೆ ಮತ್ತು ಎಲ್ಲ ಇವತ್ತು ಎಲ್ಲ ನಮ್ಗೆ ಅನ್ಯಾಯ ಆಗುವಂಥ ಈ ಕರಾಳ ಕಾನೂನು ಸಂಪೂರ್ಣ ನಿಷೇಧ ಆಗ್ಬೇಕಂತ ಈಗ ಹೋರಾಟ ಮಾಡಿದ್ವಿ ಮತ್ತು ಈಗ ಎರಡನೇ ಹಂತದ ಪ್ರಾರಂಭ ಇಡೀ ರಾಜ್ಯದ ಪ್ರತಿಯೊಂದು ಜಿಲ್ಲೆ ಎಲ್ಲೆಲ್ಲಿ ಸ್ವಲ್ಪ ತಾಲೂಕು ಮಟ್ಟದ ಸಹಿತ ಎಲ್ಲೆಲ್ಲಿ ತ ಅವ್ರಿಗೆ ಹಣ ಸಂಪೂರ್ಣವಾಗಿ ಅವ್ರ ಬೆಂಬಲಿ ನಿಂತು ನಾವು ಜಾಗಕ್ಕೆ ಹೋಗಿ ಆ ಒಂದು ಕರಾಳ ಕಾನೂನು ಬಗ್ಗೆ ನಾವು ನಾಳೆ ಡೆಲ್ಲಿ ಡೆಲ್ಲಿಗೆ ಹೋಗಿ ಇನ್ನೂ ನಮ್ಮ ಲಿಂಬಾವಳಿಯವರಲ್ಲಿ ಮ್ಯಾಲಿನ ಮಾತಾಡಿದಾರೆ ನಾಳೆ ಹೋಗಿ ನಾವು ಭೇಟಿಯಾಗಿ ಇದನ್ನು ಎಲ್ಲ ಸಿದ್ಧವನ್ನು ವರದಿ ಸಿದ್ಧಪಡಿಸಿ ನಾವು ಏನು ಮುಂದಿನ ದಿನದಲ್ಲಿ ಇವತ್ತು ನಾಳೆ ಮಧ್ಯಾಹ್ನ ಇಲ್ಲಿಂದ ನಾವು ನಮ್ಮ ಟೀಮ್ ದಿಲ್ಲಿಗೆ ಹೋಗ್ತೇವೆ ದಿಲ್ಲಿಯಲ್ಲಿ ನಾವು ಯಾರ್ಯಾಗ ಭೇಟಿಯಾಗಿ ನಾವು ಅದು ವರದಿ ಕೊಡುವಂತ ನಾಳೆ ತಿಳಿಸ್ತಿತ್ತು ತಮಗೆ ಯಾಕಂದ್ರೆ ಈ ಕ್ರ ಕ್ರಾ ಕಾನೂನು ರದ್ದು ಆಗಬೇಕು ಮತ್ತು ಇದು ಪೂರ್ಣಪ್ರಮ ಜ ರಾಜ್ಯ ಮಟ್ಟದ ವ್ಯಾಪ್ತಿಯಲ್ಲಿ ಇದೊಂದು ವ ಪ್ರವಾಸ ನಂತರ ಕೊನೆಗೆ ನಾವು ದಾವಣಗೆರೆಯಲ್ಲಿ ಒಂದು ದೊಡ್ಡ ಬರೋ ದೊಡ್ಡ ಸ ಒಂದು ಸಮಾವೇಶ ಮಾಡ್ತೇವೆ ಭಾರತೀಯ ಜನತಾ ಪಾರ್ಟಿ ನೇತೃತ್ವದಲ್ಲಿ ನಾವು ಒಂದು ದೊಡ್ಡ ಸಮಾವೇಶ ಮಾಡ್ತೀವಿ ಇವತ್ತು ಉದಯವಾಣಿಯಲ್ಲಿ ಬಹುಶಃ ಒಂದು ಆಟಿಕೆ ಬರ್ತವೆ ಉದಯವಾಣಿ ಒಳಗೆ ನಮ್ಮ ಫೋಟೋ ಆಗಿ ಬರ್ತಾರೆ ಐದರ ಹತ್ತು ಲಕ್ಷ ಅದ ಹತ್ತು ಲಕ್ಷ ಕೊಡಿಸು ನಾವು ಹತ್ತು ಲಕ್ಷ ಜಾಸ್ತಿ ಕೊಡೋದು ಕಡಿಮೆ ಕೊಡಿಸೂಲ್ಲ ಕುಡಿಸಲ ಒಂದು ಅದನ್ನು ನಾವು ಬಾರು ನಾವು ಉಗ್ರರು ಹೋರಾಟ ಮಾಡಿ ಇಡೀ ರಾಜ್ಯದ ಜನತೆಗೆ ನಮ್ಮ ನಾವು ಎಷ್ಟು ನಾವು ನಮ್ಮ ಟೀಮ್ ಇದ್ರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ನಾವು ಮಾಡಿದ್ದೇವೆ ಮತ್ತು ಸಮಾವೇಶಕ್ಕೆ ಕೊಡುವಂಥ ಒಂದು ಖರ್ಚ ಬೆಳಗಾವಿ ಜಿಲ್ಲೆಯ ಭಾರತೀಯ ಜನತಾ ಕಾರ್ಯಕರ್ತೆಯಿಂದ ಒಂದು ಕೋಟಿ ರೂಪಾಯಿ ಅದಕ್ಕೆ ನಾವು ನಾವು ಸಹ ನಿಧಿ ಒಂದು ಕೋಟಿ ರೂಪಾಯಿ ನಾವು ನಿಧಿ ಕೊಡ್ತೇವೆ ನಾವು ನಮ್ಮ ಭಾರತೀಯ ಜನತಾ ಪಕ್ಷ ಬೆಳಗಾವಿ ಜಿಲ್ಲೆ ಕಾರ್ಯಕರ್ತನಾಗ ಕೂಡಿಸಿ ಯಾಕೆ ನೂರಾರು ಒಂದು ಹತ್ತಾರು ಕೋಟಿ ರೂಪಾಯಿ ಖರ್ಚಾಗೋದು ಅದು ನಾವು ಯಾಕಂದ್ರೆ ನಾವು ಒಬ್ಬನೇ ಮಾಡ್ಬೋದು ರಮೇಶ್ ಜಾರಕೊಳಿ ಬಸ್ಮ ಪಾಟ್ಲಿ ಹತ್ತು ಮಾಡ್ಬೋದು ಅವರು ಮಾಡ್ಬೋದು ಲಿಂಬೋಳಿ ಮಾಡ್ಬೋದು ಇನ್ನು ತಾಕತ್ತೆ ಆದರೆ ಅದು ಆದ್ರೂ ಕಾರ್ಯಕ್ರಮ ಮತ್ತ ಪೂಜ್ಯ ತಂದೆ ಪೂಜ್ಯ ಮಗ ಹಾಕ ಮಾಡ್ರೆ ಅದೇನಾದ್ರೂ ಮಾಡಿಬಿಟ್ರೆ ನಾನೇ ಖರ್ಚು ಮಾಡಿ ನಾನೇ ಅದು ಸಭೆ ಆಯೋಜನೆ ಮಾಡಿದ್ರೆ ಅದು ನಾನು ಪೂಜೆ ತಂದು ಪೂಜೆ ಮಗ ಹಾಕಿ ಕುಂತಾನೆ ಅದಕ್ಕೆ ನಾವು ನಮ್ಮಲ್ಲಿ ಒಂದೇ ನಿರ್ಣಯ ತಗೊಂಡು ಈ ಒಂದು ಹೋರಾಟ ಸ ಎಲ್ಲರೂ ಸಾಮೂಹಿಕ ನಾಯಕತ್ವದಲ್ಲಿ ಮಾಡ್ಬೇಕಂತ ಉದಾಹರಣೆ ಇದೆ ನಾ ನನ್ನ ನಮ್ಮ ಬೆಳಗಾವಿ ಜಿಲ್ಲೆ ಬಿ ಜೆ ಪಿ ಕಾರ್ಯಕರ್ತ ಒಂದು ಕೋಟಿ ರೂಪಾಯಿ ನಾವು ಈ ಈ ಸಮಾವೇಶಕ್ಕೆ ನಾನು ಕೊಡ್ತೀನಿ ಈ ಸಂದರ್ಭ ಹೇಳೋಕ್ಕೆ ಇಚ್ಛೆ ಪಡ್ತೀವಿ ನಾ ಮತ್ತು ಇನ್ನೂ ಅನೇಕ ಜನರು ಎಲ್ಲರೂ ಕೈ ಜೋಡಿಸಿ ಒಂದು ಭಾಳಷ್ಟು ದೊಡ್ಡ ಪ್ರಮಾಣ ಹತ್ತು ಲಕ್ಷಕ್ಕೆ ಹತ್ತು ಜನ ಕೂಡಿಸಿ ನಾವು ಯಾರಿಗೆ ಪ್ರದಾನ ತೋರಿಸಿ ಇಡೀ ನಮ್ಮ ಈ ಒಫ್ ಇರೋ ಇರೋ ಹೋರಾಟಗಾರಿಗೆ ಮತ್ತು ಇದನ್ನು ಸುಳ್ಳು ಪ್ರಚಾರ ಮಾಡಿ ತಮ್ಮ ಸ್ವಾರ್ಥಕ್ಕೋಸ್ಕರ ಸಭೆಯನ್ನು ಅನ್ನುವಂಥ ಕೆಟ್ಟ ದ್ರೋಹ ಒಂದು ಟೀಮ್ ಇದೆ ನಮ್ಮಲ್ಲಿ ಅವ್ರ ಹೆಸರು ನಾವು ತಗೋದಿಲ್ಲ ಅವ್ರಿಗೆ ನಾವು ಯಾವುದೇ ಥರದ ದುಡ್ಡೇಶ ಇಲ್ಲ ನಾವು ಏನು ಮಂತ್ರಿ ಆಗಬೇಕು ಯತ್ನ ಅವ್ರ ಮುಖ್ಯಮಂತ್ರಿ ಆಗಬೇಕು ಮಗ ಅಧ್ಯಕ್ಷ ಆಗಬೇಕು ನಮ್ಮದು ಇದರಲ್ಲೇ ಇಲ್ಲ ನಾವು ಒಫ್ದಲ್ಲಿ ರೈತರಿಗೆ ಅಣ್ಣ ನಾವು ಹೋರಾಡತು ಇದನ್ನು ನಮ್ಮ ಹೋರಾಟ ಯಾರ್ದೋ ವಿರುದ್ಧ ಯಾರೋ ಪರವಾಗಿ ಏನೋ ಸ್ವಾರ್ಥಗೋಸ್ಕರ ಬಿಂಬಿಸೋಕೆ ಪ್ರಯತ್ನ ಮಾಡಿದ್ರೆ ನಾವು ನೇರವಾಗಿ ಹೇಳ್ತಿಲ್ಲ ಇದರಲ್ಲಿ ನಮ್ಮದು ಏನೂ ಸ್ವಾರ್ಥ ಇಲ್ಲ ಈ ಒಪ್ ಹೋರಾಟಕ್ಕೆ ದೊಡ್ಡ ಪ್ರಮಾಣ ಮಾಡಿ ನಾವು ಬೆಳಗಾವಿ ಜಿಲ್ಲೆಯಿಂದ ಒಂದು ಲಕ್ಷಕ್ಕೆ ಹೆಚ್ಚು ಜನ ನಾವು ಇದಕ್ಕೆ ಹೋಗೋದು ಅದಕ್ಕೆ ದಾವಣಗೆರೆಗೆ ಎಲ್ಲ ಗ ವಾಹನ ಸೌಕರ್ಯನ ಮಾಡ್ತೇವೆ ಒಂದು ದೊಡ್ಡ ಹೋರಾಟ ಮಾಡಿ ಇಡೀ ಜಿಲ್ಲೆಯಿಂದ ನಾವು ಒಂದು ಲಕ್ಷ ಹೋಗ್ಬೇಕು ಇಡೀ ಕರ್ನಾಟಕ ರಾಜ್ಯದಿಂದ ಹತ್ತರಿಂದ ಹದಿನೈದು ಜನ ಲಕ್ಷ ಕೂಡಿ ಒಂದು ಉಗ್ರರು ಹೋರಾಟ ಮಾಡಿ ನಮ್ಮ ಇಡೀ ಕಾಂಗ್ರೆಸ್ ಇದಲ್ಲ ಕರ್ನಾಟಕದಲ್ಲಿ ಒಪ್ಪದ ಮಾಸ್ಟರ್ ಮೈಂಡ್ ಇಲ್ಲಿ ಕರ್ನಾಟಕದಲ್ಲಿ ಇದಲ್ಲ ಅವ್ರು ಕಣ್ ತಿರ್ಲಿಕ್ಕೆ ನಾವು ದಾವಣಗೆರೆ ಸಮಾವೇಶ ಮಾಡೋದದೆ ಮತ್ತು ಇನ್ನೂ ಅನೇಕರು ಭಾಳ ಭಾಷೆ ಮಾಡೋದರ ಭಾಳಷ್ಟು ಇನ್ನೂ ಎಲ್ಲ ವೀಕೆ ಇವತ್ತು ಕೊನೆಯ ಇವತ್ತು ಒಣೆ ಹಂತದ ಕೊನೆಯ ಬ ಇರೋದೇ ಎಲ್ಲರೂ ಭಾಷೆ ಮಾಡ್ಕೊಳ್ತಾರೆ ಯಾಕಂದ್ರೆ ರಾಜ್ಯದಲ್ಲಿ ಕೆಲವೊಂದು ಜನ ಮಾಡಿಲ್ಲ ಕೆಲವು ಮಾಡಿಲ್ಲ ಜಾಸ್ತಿ ಮಾತಾಡೋದ್ರಲ್ಲ ಈ ವಾಪ್ ಹೋರಾಟ ಬಗ್ಗೆ ನಾವೆಲ್ಲರೂ ಗಟ್ಟಿಯಾಗಿ ನಮ್ಮ ಇಡೀ ಬೆಳಗಾವಿ ಜಿಲ್ಲೆ ಯಾಕಂದ್ರೆ ಹೋರಾಟ ಮಾಡಿದಂಥ ಜಿಲ್ಲೆ ಈ ಜಿಲ್ಲೆಯಲ್ಲಿ ಎಲ್ಲ ಕಿತ್ತು ಚೆನ್ನಾಗಿರ್ಬೋದು ಸಂಗ್ರಹಣ ಇರ್ಬೋದು ಇನ್ನು ಅನೇಕ ನಾಯಕರು ಇಲ್ಲಿ ಹೋರಾಟ ಮಾಡಿ ಸ್ವತಂತ್ರ ಕೊಟ್ಟಾರೆ ಈಗ ದೇಶಿಕ ಮಂದಿ ಎಲ್ಲ ಒಕ್ಕಟ್ಟಾಗಿ ನಾವೆಲ್ಲರೂ ಕೂಡಿ ಎಲ್ಲ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು ಮತ್ತು ನಮ್ಮ ವಿರೋಧಿಗಳ ಸುಳ್ಳ ಪ್ರಚಾರಕ್ಕೆ ಕೀ ಕೊಡದೆ ಇದು ಒಂದು ಸ್ವಾರ್ಥ ನಿಸ್ವಾರ್ಥ ಅಂತ ಅಂತ ಇದರಲ್ಲಿ ಹೋರಾಟ ಮಾಡೋಂಥ ನನ್ನ ತುಲನೆ ಮಾಡಬೇಕು ಯಾರು ಸ್ವಾರ್ಥಕ್ಕಾಗಿ ದಿಲ್ಲಿಗೆ ಹೋಗ್ತಾರೆ ಯಾರು ಸ್ವಾರ್ಥಕ್ಕಾಗಿ ಮನೆ ಅನ್ನೋ ನೋಡ್ಕೊಂಡು ಟಿ ವಿಯಲ್ಲಿ ದುಡ್ಡು ಕೊಟ್ಟು ಸುಳ್ಳು ಪ್ರಚಾರ ಮಾಡಿ ನಮ್ಮ ಭಾಳಷ್ಟು ಭಂಗ ತರಕ್ಕೆ ಪ್ರತಿ ಮಾಡ್ತಾರೆ ತಾವೆಲ್ಲರೂ ಗಟ್ಟಿಯಾಗಿ ನಮ್ಮ ಟೀಮಿಗೆ ಯತ್ನಾಳ ನೇತೃತ್ವದಲ್ಲಿ ನಾವೆಲ್ಲ ಕೂಡಿ ಒಂದು ಹೋರಾಟ ಮಾಡ್ತಾ ಅದಕ್ಕೆಲ್ಲ ಗಟ್ಟಿಯಾಗಿ ನಾವು ಸಪೋರ್ಟ್ ಮಾಡೋದು ಹೇಳಿ ನನ್ನ ಯಾರು ಮಾತು ಜಯ ಜಯ ಕರ್ನಾಟಕ ಸನ್ಮಾನ್ಯ ಶ್ರೀ ರಮೇಶಣ್ಣ ಜಾರಕಿಹೊಳಿ ಅವರಿಗೆ ಸಮಸ್ತ ಮಹಾಜನತೆ ಪರವಾಗಿ ವೇದಿಕೆ ಮೇಲಿನ ಎಲ್ಲ ಗಣ್ಯಮಾನ್ಯರ ಪರವಾಗಿ ತುಂಬೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಸನ್ಮಾನ್ಯ ಶ್ರೀ ರಮೇಶ ಜಾರಕಿಹೊಳಿ ಅವರಿಗೆ ಸನ್ಮಾನ್ಯ ಶ್ರೀ ರಮೇಶಣ್ಣ ಜಾರಕಿಹೊಳಿ ಅವರಿಗೆ ಆತ್ಮೀಯರ ಈಗ ಈ